ಹ್ಮ್ ಹ್ಮ್ ಹ್ಮ್.
ನಮ್ಮ ವಾಣಿವಿಲಾಸ ಸಾಗರ ಕಟ್ಟಿದ್ರು ಸುಮಾರು ಸಾವಿರದ ಒಂಬೈನೂರ ಹಿಂದೆ.
Yes sir. ಹ್ಮ್
ಒಡವೆಗಳನ್ನು ಮಾರಿ ಬಾಂಬೆಯಲ್ಲಿ ಮಾರಿ ವಾಣಿವಿಲಾಸ ಸಾಗರವನ್ನ ವೇದಾವತಿ ನದಿಗೆ ಅಡ್ಡಗ ಕಟ್ಟರು.
ಹ್ಮ್ ಹ್ಮ್
ನಮ್ಮ ಕೃಷ್ಣರಾಜ ಒಡೆಯರು ನಮ್ಮ ಕೆ ಆರ್ ಎಸ್ ಡ್ಯಾಮ್ಗಳನ್ನು ಕಟ್ಟಿ ಅವರೆಲ್ಲ ಪ್ರಾತಸ್ಮರಣೀಯರಾದ್ರು. ಈ ತರ ನೀರನ್ನ ಕೊಟ್ಟರೆ ಯಾರು ಕೂಡ ಮರೆಯೋದಿಲ್ಲ.
ಹ್ಮ್ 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 ಹ್ಮ್
ನೋಡಿ, ಈಗ ಆವಾಗ ಸ್ವಾತಂತ್ರ್ಯ ಪೂರ್ವದಲ್ಲಿ ಕೇವಲ ಇಪ್ಪತ್ತೇಳು ಕೋಟಿ ಇತ್ತು, ಈಗ ನೂರ ನಲವತ್ತು ಕೋಟಿಗೆ ಬಂದು ತಲುಪಿದ್ದೀವಿ.
ಹ್ಮ್ ಹ್ಮ್ ಹೌದು.
ನಮ್ಮ ಆಹಾರ ಪದ್ಧತಿ ಇರ್ಬೋದು, ಜನಜೀವನ, ಬೇರೆ ಬೇರೆ ಔದ್ಯೋಗೀಕರಣಕ್ಕೆ ನೀರು ಯಥೇಚ್ಛವಾಗಿ ಬೇಕು.
ಹ್ಮ್
ಬಟ್ ಈ ದೇಶ ಜಲಸಂಪನ್ಮೂಲ ದೇಶ.
ಎಸ್. ಆದ್ರೆ ಇತ್ತೀಚೆಗೆ ಸಾಕಷ್ಟು ಒಂದು ಭಾಗಗಳಲ್ಲಿ ಬರಪೀಡಿತ ಆಗ್ತಿರೋದು, ನೀರಾವರಿಯಿಂದ ವಂಚನೆ ಆಗ್ತಿರುವಂತದ್ದು ಸಾಕಷ್ಟು ನೋಡ್ತಿದ್ದೀವಿ.
ಹೌದೌದು.
ಸೊ ನೀವು ಪ್ರವಾಸ ಮಾಡ್ದಂಗೆ ಭಾರತದಾದ್ಯಂತ ಯಾವ್ದು ಬೆಸ್ಟ್ ಅನ್ಸುತ್ತೆ, ಯಾವ್ದು ತುಂಬಾ ಪೂರ್ ಆಗಿದೆ ಸರ್?
ನೋಡಿ, ಇದು ಭಾರತ ದೇಶದಲ್ಲಿ ಅತ್ಯಂತ ನೀರಾವರಿಯಲ್ಲಿ ಮುಂದುವರ್ತಕ್ಕಂಥದ್ದು ಅಂದರೆ ಪಂಜಾಬ್.
ಎಸ್.
ಬಹು ಮುಖ್ಯವಾಗಿ ಅಲ್ಲಿ ಡ್ಯಾಮ್ಗಳನ್ನು ಕಟ್ಟಿ, ಬಾಕ್ರಾನಂಗಲ್ ಡ್ಯಾಮನ್ನು ಕಟ್ಟಿ ಅದನ್ನು ಇದು ಮಾಡ್ತಾರೆ.
ಹ್ಮ್ ಹ್ಮ್
ಬಹುಶಃ ನೂರು ವರ್ಷಗಳಿಂದನೇ ಪಂಜಾಬು ವ್ಯವಸಾಯನ ಮಾಡ್ಕೊಂಡು ಬರ್ತದೆ. ಆಮೇಲೆ ನಮ್ಮ ಉತ್ತರ ಪ್ರದೇಶ ಬಹಳ ಹಿಂದೆನೇ ನಾನು ಹೇಳ್ದಲ್ಲ, ಆರ್ಥರ್ ಕಾಟನ್ ಇರ್ಬೋದು.
ಹ್ಮ್ ಹ್ಮ್
ಆಗ ಆರ್ಥರ್ ಕಾಟನ್ ಮುಂಚೆ ಕೆಲವರು ರಾಜರು ಕೂಡ ಆ ಗಂಗಾ ನದಿ, ಯಮುನಾ ನದಿಗೆ ಅಲ್ಲಲ್ಲಿ ಇದು ಮಾಡಿ ಕೋಟ್ಯಾಂತರ ಎಕರೆಗೆ ನೀರಾವರಿಯನ್ನು ಮಾಡಿದ್ದಾರೆ. ಈ ಥರದ್ದು ಸಾಕಷ್ಟು ಈಗಾಗಲೇ ಸರ್ಕಾರ ಪೂರ್ವ ಸ್ವಾತಂತ್ರ್ಯ ಪೂರ್ವದಲ್ಲಿ ಈಗ ಐದು ಸಾವಿರದ ಐನೂರ ಎಪ್ಪತ್ತು ಡ್ಯಾಮ್ಗಳನ್ನು ಕಟ್ಟಿದ್ದಾರೆ. ಬಟ್ ಅತ್ಯಂತ ವಿಚಿತ್ರ ಅಂತ ಹೇಳಿದ್ರೆ, ನಮ್ಮ ದಕ್ಷಿಣ ಭಾರತಕ್ಕೆ ಬಂದರೆ ಅತ್ಯಂತ ಜಲಸಂಪತ್ತು ಇರ್ತಕ್ಕಂಥದ್ದು ರಾಜ್ಯ ನಮ್ಮ ಕರ್ನಾಟಕ ರಾಜ್ಯ.
ಹ್ಮ್
ಬಟ್ ನೀರಾವರಿ ಬಳಕೆಯಲ್ಲಿ ಅತ್ಯಂತ ಕಡಿಮೆ,
ಹ್ಮ್ ಸ್ಥಾನದಲ್ಲಿ.
ಅತ್ಯಂತ ಕೊನೆಯ ಸ್ಥಾನದಲ್ಲಿರ್ತಕ್ಕಂಥದ್ದು ಕರ್ನಾಟಕ.
ಹ್ಮ್
ಯಾಕಂತ ಹೇಳಿದ್ರೆ ನಮ್ಮ ದೌರ್ಭಾಗ್ಯ ಏನು ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕದ ಭಾಗದ್ದು ಸುಮಾರು ಮೂರು ಸಾವಿರದ ಆರುನೂರು ಟಿ ಎಂ ಸಿ ಪ್ರತಿ ವರ್ಷ ಲಭ್ಯ ಆಗ್ತದೆ ಪಶ್ಚಿಮ ಘಟ್ಟಗಳಲ್ಲಿ ಮತ್ತೆ ಪೂರ್ವವಾಹಿನಿ ನದಿಗಳಲ್ಲಿ.
ಹ್ಮ್ ಹ್ಮ್
ಈಗ ಏನಾಗಿದೆ, ನಾವು ಮೇಲ್ಭಾಗ ಇರೋದ್ರಿಂದ, ಅಪ್ಪರ್ ರೈಪನ್ ಆಗಿರೋದ್ರಿಂದ ನಾವು ನೀರನ್ನ ಆಂಧ್ರಕ್ಕೆ ಬಿಡಬೇಕು, ತೆಲಂಗಾಣಕ್ಕೆ ಬಿಡಬೇಕು, ಗೋವಾಕ್ಕೆ ಬಿಡಬೇಕು, ತಮಿಳ್ನಾಡು ಬಿಡಬೇಕು, ಮತ್ತೆ ಕೇರಳಕ್ಕೆ ಕೂಡ ಕೊಡಬೇಕು.
ಹ್ಮ್ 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 ಹ್ಮ್
ಹೀಗೆ ನಾವು ಬಿದ್ದಿದ ಮಳೆಯನ್ನು ಕೂಡ ಬೇರೆ ಬೇರೆ ರಾಜ್ಯಗಳು ಕೊಡಬೇಕಾಗ್ಲಿ, ನಮ್ಮಲ್ಲಿರೋ ಜಲ ಜಲಸಂಪತ್ತನ್ನ ನಾವು ಬಳಕೆ ಮಾಡ್ಕೊಳ್ಳೋಕೆ ಕೆಲವು ಕಾನೂನು ಕಟ್ಟಡಗಳಿಂದ, ಹಿಂದೆ ಬ್ರಿಟಿಷರು ಮಾಡತಕ್ಕಂತಹ ಒಂದು ಅವೈಜ್ಞಾನಿಕ ಕಾನೂನುಗಳಿಂದ ನಾವು ಈಗಲೂ ಇದು ಮಾಡ್ತಾ ಇದ್ವಿ. ಈಗಲೂ ಜಲಸಂಪತ್ತು ಬರತಕ್ಕ ಕರ್ನಾಟಕನೇ ಈಗ ಸರಿಯಾದ ಯೋಜನೆಗಳು ಯೋಜನೆಗಳು ಇಲ್ಲದ್ರಿಂದ ಅದೇನೋ ನಮ್ಮಲ್ಲಿ ಇದ್ರೂ ಕೂಡ, ಅದೇನೋ ಮನೆಯಲ್ಲಿ ಎಲ್ಲ ಇದ್ರೂ ಕೂಡ ಅದನ್ನ ನಾವು ಬಳ್ಕೊ ಬಳಕೆ ಮಾಡ್ಕೊಳ್ಳೋಕೆ ಆಗದೆ ಇರ್ತಕ್ಕ.
ಹ್ಮ್ ಹ್ಮ್ ಹ್ಮ್.